ಆತ್ಮೀಯರೇ, ಅನೇಕ ಅಡಿಕೆ ಕೃಷಿ ಇರುವಂಥದ್ದು ಗದ್ದೆಗಳಲ್ಲಿ, ಗದ್ದೆಯನ್ನು ತೋಟವಾಗಿ ಪರಿವರ್ತನೆ ಮಾಡಿರುವಂತಹ ತೋಟಗಳು, ಅವುಗಳಲ್ಲಿ ಸಾಮಾನ್ಯವಾಗಿ ಹುಳಿಯ ಅಂಶ ಹೆಚ್ಚಿರುವಂಥದ್ದು ತಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಹುಳಿಯ ಅಂಶ ಹೆಚ್ಚಾದ ಹಾಗೆ ಅಡಿಕೆ ಮರಕ್ಕೆ ಬೇಕಾಗಿರುವಂತಹ ಅವಶ್ಯಕ ಪೋಷಕಾಂಶಗಳ ಲಭ್ಯತೆ ಕಡಿಮೆ ಆಗ್ತದೆ. ಯಾವ ಪೋಷಕಾಂಶ ಕಡಿಮೆ ಪ್ರಮಾಣದಲ್ಲಿ ಬೇಕು ಅವುಗಳ ಲಭ್ಯತೆ ಹೆಚ್ಚಾಗ್ತದೆ. ಉದಾಹರಣೆಗೆ ಪೊಟ್ಯಾಷಿಯಂ ಅಡಿಕೆ ಮರಕ್ಕೆ ಹೆಚ್ಚು ಬೇಕಂತ ಇದ್ರೆ ಹುಳಿಯಾಂಶ ಹೆಚ್ಚಾದಾಗೆ ಅದರ ಲಭ್ಯತೆ ಕಡಿಮೆ ಆಗ್ತಾ ಹೋಗ್ತದೆ. ಮ್ಯಾಂಗನೀಸ್ ಅಂಶ, ಅಲ್ಯೂಮಿನಿಯಂ ಅಂಶ ಅಡಿಕೆ ಮರಕ್ಕೆ ಕಡಿಮೆ ಬೇಕು ಅಂತ ಇದ್ರೆ ಹುಳಿಯಾಂಶ ಹೆಚ್ಚಾದಾಗೆ ಈ ಎರಡೂ ಪೋಷಕಾಂಶಗಳ ಅಥವಾ ಪೋಷಕಾಂಶಗಳ ಲಭ್ಯತೆ ಹೆಚ್ಚಾಗ್ತಾ ಹೋಗ್ತದೆ. ಅಲ್ಯೂಮಿನಿಯಂ ಅಂಶ ಹೆಚ್ಚಾದಾಗೆ ಬೇರಿನ ಬೆಳವಣಿಗೆ ಕುಂಠಿತ ಆಗ್ತದೆ. ಮ್ಯಾಂಗನೀಸ್ ಅಂಶ ಹೆಚ್ಚಾದಾಗೆ ಇನ್ನಿತರ ಪೋಷಕಾಂಶಗಳ ಹೀರುವಿಕೆಗೆ ಸಮಸ್ಯೆಗಳಾಗ್ತವೆ. ನಾವು ಬಹಳ ಒಂದು ಸುಂದರವಾದ ಅಧ್ಯಯನವನ್ನು ಕೊಕ್ಕೋ ಬೆಳೆಯಲ್ಲಿ ಮಾಡಿದ್ದೆವು. ಮ್ಯಾಂಗನೀಸ್ ಯಾವ ರೀತಿಯಾಗಿ ಇಳುವರಿಯ ಮೇಲೆ ದುಷ್ಪರಿಣಾಮ ಬೀರ್ತದೆ ಅಂತ ಹೇಳಿ, ಕೊಕ್ಕೋ ಬೆಳೆಯಲ್ಲಿ ಮ್ಯಾಂಗನೀಸ್ ಅಂಶ ಮಣ್ಣಿನಲ್ಲಿ ಹೆಚ್ಚಾದಾಗೆ ಇಳುವರಿಯ ಮೇಲೆ ನೇರ ಪರಿಣಾಮವನ್ನು, ಅದು ವ್ಯತಿರಿಕ್ತ ಪರಿಣಾಮವನ್ನು ಬೀರ್ತದೆ. ಈ ಮುಖ್ಯವಾಗಿ ನಾವೇನಂದ್ಕೊಳ್ಬೋದು ಅಂತ ಕೇಳಿದ್ರೆ, ಮಣ್ಣಿನ ಹುಳಿಯಾಂಶವನ್ನ ನಾವು ಸರಿಯಾಗಿ ನಿರ್ವಹಣೆ ಮಾಡುವಂಥದ್ದು ಬಹಳ ಮುಖ್ಯ. ಹೆಚ್ಚು ಹುಳಿಯಾಂಶ ಇದ್ದ ಹಾಗೆ ಅವಶ್ಯಕ ಪೋಷಕಾಂಶಗಳ ಲಭ್ಯತೆ ಕಡಿಮೆ ಆಗ್ತದೆ. ಯಾವ ಪೋಷಕಾಂಶಗಳ ಅವಶ್ಯಕತೆ ಇಲ್ಲವೋ ಅವುಗಳ ಲಭ್ಯತೆ ಹೆಚ್ಚಾಗಿ ಬೇರಿನ ಬೆಳವಣಿಗೆ ಕುಂಠಿತ ಆಗ್ತದೆ. ಬಹಳ ಸುಂದರವಾದ ಒಂದು ಅಧ್ಯಯನ ಬೇರೆ ಬೆಳೆಯಲ್ಲಿ ಆಗಿದೆ. ಮಣ್ಣಿನ ಹುಳಿಯಾಂಶ ನಾಲ್ಕು ಪಾಯಿಂಟ್ ಎಂಟು ಇದ್ದಾಗ ಹತ್ತು ಕ್ವಿಂಟಲ್ ಇಳುವರಿ ಬಂದರೆ, ಅದೇ ಹುಳಿ ಮಣ್ಣಿನ ರಸಸಾರವನ್ನು ಐದು ಪಾಯಿಂಟ್ ಐದಕ್ಕೆ ಹೆಚ್ಚು ಮಾಡಿದಾಗ ಇಳುವರಿ ಹದಿನೈದು ಕ್ವಿಂಟಲ್ಗೆ ಹೆಚ್ಚುವರಿ ಹೆಚ್ಚಿಗೆ ಆಗಿದೆ. ಅದರ ಅರ್ಥ ಮಣ್ಣಿನ ರಸಸಾರ ಅಥವಾ ಪಿ ಎಚ್ ಎನ್ನುವಂಥದ್ದು ಇಳುವರಿಯನ್ನು ನೇರವಾಗಿ ಪರಿಣಾಮವನ್ನು ಬೀರ್ತದೆ ಅನ್ನೋದನ್ನು ನಾವು ಅಂದ್ಕೊಳ್ಬೋದು. ಹಾಗಾಗಿ ಸುಣ್ಣವನ್ನು ಹಾಕುವಂಥದ್ದು ಬಹಳ ಮುಖ್ಯವಾದ ಕ್ರಮ. ಎಲ್ಲೆಲ್ಲಿ ಮಣ್ಣಿನ ರಸಸಾರ ಐದು ಪಾಯಿಂಟ್ ಐದಕ್ಕಿಂತ ಕಡಿಮೆ ಇದೆ ಅಂತಹ ತೋಟಗಳಲ್ಲಿ ನಾವು ಸುಣ್ಣದ ಬಳಕೆಯನ್ನು ಮಾಡಬಹುದು, ಕುಮ್ಮಾಯ ಬಳಕೆ ಮಾಡ್ಬೋದು, ಡೋಲೋಮೈಟ್ ಸುಣ್ಣವನ್ನು ಬಳಕೆ ಮಾಡುವುದು ಅಥವಾ ಕೃಷಿ ಸುಣ್ಣವನ್ನಾದರೂ ಬಳಕೆಯನ್ನು ಮಾಡಬಹುದು. ಡೋಲೋಮೈಟ್ ಸುಣ್ಣದ ವಿಶೇಷತೆ ಅಂತ ಹೇಳಿದ್ರೆ ಕ್ಯಾಲ್ಸಿಯಂ ಮತ್ತು ಮೆಗ್ನೀಷಿಯಂ ಎರಡು ಮಾಧ್ಯಮಿಕ ಪೋಷಕಾಂಶಗಳು ನಮ್ಮ ಮಣ್ಣಿಗೆ ಅವಶ್ಯಕ ಪೋಷಕಾಂಶಗಳಾದ ಕಾರಣ ಈ ಎರಡು ಪೋಷಕಾಂಶಗಳು ಈ ಡೋಲೋಮೈಟ್ ಸುಣ್ಣದಲ್ಲಿ ಇರುವಂತಹ ಕಾರಣ ಅದು ನಮ್ಮ ಈ ಪ್ರದೇಶಕ್ಕೆ ಹೆಚ್ಚು ಸೂಕ್ತವಾದಂತಹ ಸುಣ್ಣದ ಮೂಲ.
ಸಾವಯವ ಗೊಬ್ಬರದ ಬಳಕೆ ಇತ್ತೀಚಿನ ದಿನಗಳಲ್ಲಿ ಕಡಿಮೆ ಇದೆ. ನಾವು ಹಿಂದಿನ ಕೃಷಿ ಕ್ರಮವನ್ನು ಒಮ್ಮೆ ಮೆಲುಕು ಹಾಕ್ಕೊಂಡ್ರೆ ಹಟ್ಟಿ ಗೊಬ್ಬರ, ಸುಡುಮಣ್ಣು ಮತ್ತೆ ಬೂದಿ ಇವೆರಡರ ಈ ಮೂರರ ಮಿಶ್ರಣ ಸರಿಯಾದ ಸರಿಯಾದ ಒಂದು ಬ್ಯಾಲೆನ್ಸ್ ನ್ಯೂಟ್ರಿಷನ್ ಆಗಿ ಅಡಿಕೆ ಮರಕ್ಕೆ ಸಿಗ್ತಾ ಇತ್ತು. ಯಾಕಂತ ಹೇಳಿದ್ರೆ ಹಟ್ಟಿ ಗೊಬ್ಬರದಲ್ಲಿ ಸಾರಜನಕ ಅಂಶ ಹೆಚ್ಚಿದ್ದು ಇನ್ನಿತರ ಪೋಷಕಾಂಶಗಳಿದ್ದರೆ ಬೂದಿ ಮತ್ತು ಸುಡುಮಣ್ಣಿನಲ್ಲಿ ಪೊಟ್ಯಾಷಿಯಂ ಅಂಶ ಹೇರಳವಾಗಿದೆ. ಇವೆರಡನ್ನ ಮಿಶ್ರಣ ಮಾಡಿದಾಗ ಅಥವಾ ಎರಡನ್ನ ಅಡಿಕೆ ಮರಕ್ಕೆ ಕೊಟ್ಟಾಗ ಅದು ಸಮತೋಲಿತವಾಗಿ ಅಡಿಕೆ ಮರಕ್ಕೆ ಸಿಗ್ತದೆ. ಯಾಕಂತ ಹೇಳಿದ್ರೆ ಸಾರಜನಕ ಮತ್ತು ಪೊಟ್ಯಾಷಿಯಮು ಎರಡೂ ಕೂಡ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಅಡಿಕೆ ಮರಕ್ಕೆ ಬೇಕಾಗಿರುವಂಥದ್ದು. ಬಹಳಷ್ಟು ಬೆಳೆಗಳಲ್ಲಿ ಅಧ್ಯಯನ ಮಾಡಿ ಅಧ್ಯಯನಗಳು ಏನು ಹೇಳ್ತವೆ ಕೇಳಿದ್ರೆ ಸಾರಜನಕದ ಅಂಶ ಎಷ್ಟು ಮುಖ್ಯವೋ ಪೊಟ್ಯಾಷಿಯಂ ಅಂಶ ಅಷ್ಟು ಅಷ್ಟೇ ಮುಖ್ಯ ಅನ್ನುವಂಥದ್ದನ್ನು ಬಹಳ ಹಿಂದಿನ ವರದಿಗಳು ಹೇಳ್ತವೆ. ಯಾಕೆ ಕೇಳಿದ್ರೆ ನಮ್ಮಲ್ಲಿ ಹದಿಮೂರು ವರ್ಷದ ದೀರ್ಘಕಾಲದ ಅಧ್ಯಯನವನ್ನು ಮಾಡಿದ್ರು. ಕೆಲವು ಮರಗಳಿಗೆ ಕೇವಲ ಸಾವಯವ ಗೊಬ್ಬರವನ್ನೇ ಕೊಟ್ಟರು, ಇನ್ನು ಕೆಲವು ಗೊ ಮರಗಳಿಗೆ ಎನ್ ಪಿ ಕೆ ಗೊಬ್ಬರವನ್ನು ಕೊಟ್ಟರು. ಆದರೆ ಕೊಟ್ಟಂತಹ ಪ್ರಮಾಣ ನೂರು ಗ್ರಾಮ್ ಸಾರಜನಕಕ್ಕೆ ಸರಿಯಾದಂಥ ಪ್ರಮಾಣ. ಉದಾಹರಣೆಗೆ ನೂರು ಗ್ರಾಮ್ ಸಾರಜನಕಕ್ಕೆ ಸರಿಯಾದ ಪ್ರಮಾಣ ಎಷ್ಟು ಅಂತ ಕೇಳಿದ್ರೆ ಐದು ಕೆ ಜಿ ಎರೆ ಗೊಬ್ಬರ ಕೆಲವು ಮರಗಳಿಗೆ ಕೊಟ್ಟರೆ ಈ ನೂರು ಗ್ರಾಮ ಸಾರಜನಕ ಸರಿಯಾದ ಎನ್ ಪಿ ಕೆ ಗೊಬ್ಬರವನ್ನು ಯೂರಿಯಾ, ರಾಕ್ ಫಾಸ್ಫೇಟ್, ಪೊಟ್ಯಾಶ್ ರೂಪದಲ್ಲಿ ಕೊಟ್ಟರು. ಹದಿಮೂರು ವರ್ಷಗಳ ನಂತರ ಏನು ಕಂಡುಕೊಂಡ್ರು ಅಂತ ಕೇಳಿದ್ರೆ ಬರೀ ಸಾವಯವ ಗೊಬ್ಬರ ಕೊಟ್ಟಂತಹ ಮರಗಳಲ್ಲಿ ಮರದ ಎಲೆಗಳಲ್ಲಿ ಇದ್ದಂತಹ ಸಾರಜನಕ ಅಂಶ ಎರಡು ಪಾಯಿಂಟ್ ಎರಡು ಶೇಕಡ. ಅದೇ ಈ ಎನ್ ಪಿ ಕೆ ಗೊಬ್ಬರವನ್ನು ಕೊಟ್ಟಂತಹ ಮರಗಳಲ್ಲಿ ಇದ್ದಂತಹ ಸಾರಜನಕ ಅಂಶ ಎರಡು ಪಾಯಿಂಟ್ ಏಳು ಶೇಕಡ. ಅದರ ಅರ್ಥ ರಾಸಾಯನಿಕ ಗೊಬ್ಬರ ಕೊಡಬೇಕಂತ ಅಲ್ಲ. ಅದರ ಅರ್ಥ ಏನಂತ ಕೇಳಿದ್ರೆ ಪೊಟ್ಯಾಷಿಯಂನ ಸರಿಯಾದ ಉಪಸ್ಥಿತಿ ಇರದಿದ್ದರೆ ನಾವು ಕೊಟ್ಟಂತಹ ಸಾರಜನಕವನ್ನ ಅಡಿಕೆ ಮರ ಸರಿಯಾಗಿ ಹೀರಿಕೊಳ್ಳುವುದಿಲ್ಲ, ಅದರ ಬಳಕೆ ಕೂಡ ಸರಿಯಾಗಿ ಆಗುವುದಿಲ್ಲ ಎನ್ನುವಂಥದ್ದು ವಿಚಾರ. ಹಾಗಾಗಿ ಸಾರಜನಕ ಎಲ್ಲಿರ್ತದೋ ಅದರ ಜೊತೆಗೆ ಪೊಟ್ಯಾಷಿಯಂ ಅಡಿಕೆ ಮರಕ್ಕೆ ಸರಿಯಾಗಿ ಹೋಗಬೇಕು ಅಥವಾ ಸರಿಯಾಗಿ ನೀಡಬೇಕು ಎನ್ನುವಂಥದ್ದು ಇಲ್ಲಿರುವಂತಹ ವಿಚಾರ. ನೆಕ್ಸ್ಟ್, ಇದೇ ಅಧ್ಯಯನದ ಮೂಲ ವಿಷಯ. ಸಾವಯವ ಕೃಷಿಯಲ್ಲಿ ನಾವು ತೋಟವನ್ನು ನಿರ್ವಹಣೆ ಮಾಡ್ಬೋದು ಕೇಳಿದ್ರೆ ಖಂಡಿತವಾಗಿ ಕೂಡ ಮಾಡ್ಬೋದು. ಎಲ್ಲಿ ನಮಗೆ ಸಮಸ್ಯೆಗಳಾಗ್ತವೆ ಕೇಳಿದ್ರೆ ಅಡಿಕೆ, ಕೊಕ್ಕೋ, ಕಾಳುಮೆಣಸು ಮೂರು ಕೂಡ ಪೊಟ್ಯಾಷಿಯಂನ ಹೆಚ್ಚು ಹೆಚ್ಚಿನ ಪ್ರಮಾಣದಲ್ಲಿ ಬೇಡುವಂತಹ ಬೆಳೆಗಳು. ಅವುಗಳ ಅನುಪಸ್ಥಿತಿ, ಅದರ ಉಪಸ್ಥಿತಿ ಕಡಿಮೆ ಇದ್ದಂತಹ ಸಂದರ್ಭದಲ್ಲಿ ನಾವು ಕೊಟ್ಟಂತಹ ಸಾರಜನಕವನ್ನು ಕೂಡ ಸಾರಜನಕವನ್ನು ಪರಿಣಾಮಕಾರಿಯಾಗಿ ಅವುಗಳು ಉಪಯೋಗ ಮಾಡಲಿಕ್ಕೆ ಆಗುವುದಿಲ್ಲ. ಅಂತಹ ಪರಿ ಅಂತಹ ಇಂತಹ ಒಂದು ಸನ್ನಿವೇಶದಲ್ಲಿ ಸಾವಯವ ಗೊಬ್ಬರದ ಜೊತೆಗೆ ಪೊಟ್ಯಾಷಿಯಂನ ಮೂಲವನ್ನು, ಗೊಬ್ಬರವನ್ನು ನಾವು ಕೊಡುವಂಥದ್ದು ಬಹಳ ಮುಖ್ಯವಾಗಿ ಬೇಕಾಗ್ತದೆ ಅಡಿಕೆ ಮರಗಳಿಗೆ. ನೆಕ್ಸ್ಟ್.